ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ ವಿಶೇಷ ರೆಸಿಪಿ. ನಾವು ಮೇಲ್ಮೇಲೆ ಒಂದೊಂದು ಥರ ಥರ ಬೇರೆ ಬೇರೆ ರುಚಿಯನ್ನ ಬಾಯಿಗೆ ಬೇಕಾಗ್ತದೆ ರೀ ಸಾಮಾನ್ಯವಾಗಿ ಎಲ್ಲರಿಗೆ ರೀ. ಅದಕ್ಕೆ ನಾವು ಹೋಟೆಲ್ಗೆ ಹೋಗಿ ತಿನ್ನೋಕ್ಕಿಂತಲೂ ಯಾವುದೇ ರುಚಿ ಇದು ಬೇಕಾದಂಥ ರುಚಿಯಾದ ಪದಾರ್ಥಗಳನ್ನು ನಾವು ಮನೆಯಲ್ಲೇ ಮಾಡ್ಬೇಕ್ರಿ. ಅದಕ್ಕೆ ಇವತ್ತು ವಿಶೇಷ ಅಂತಂದ್ರೆ ಪೇಟೆಯಿಂದ ಒಂದು ಕಾಯಿ ತಂದೇನಿ ರೀ. ಅದು ಯಾವ್ದು ತೋರಿಸ್ತೀನಿ ರೀ. ನೀವೇನೈತೆ ಅದನ್ನು ಯಾವ್ದು ಅನ್ನೋದನ್ನು ಕಮೆಂಟ್ ಮಾಡಿರಿ. ಇದು ನೋಡ್ರಿ, ಇದು ನಮ್ಮಲ್ಲೇ ತಿಪ್ರಿಕಾಯಿ ಅಂತಾರ್ರಿ. ಏನ್ರಿ, ಎರಡು ಕಡೆ ಬಾಜು ಕಟ್ ಮಾಡೀನಿ ರೀ. ಈ ತಿಪ್ರಿಕಾಯಿಯಿಂದ ಬಜಿ ಅಥವಾ ಪಕೋಡ ಅಂತಾರ್ರಿ. ಕೆಲವು ಕಡೆ ಪಕೋಡ ಅಂತಾರ, ಕೆಲವು ಕಡೆ ಬಜಿ ಅಂತಾರ. ಅದನ್ನ ನಾವು ಇವತ್ತು ಉತ್ತರ ಕರ್ನಾಟಕದ ಪ್ರಕಾರ ಬಜಿ, tuprikai bajji ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೇನೆ ರೀ. ಇದನ್ನೇನೈತಿ, ಕೆಲವು ಮಂದಿ ಸಿಪ್ಪಿ ತೆಗೆದು ಮಾಡ್ತಾರ, ತೆಗಿಲಾರ್ದು ಮಾಡಕ್ ಬರ್ತರಿ ಏನ್ರಿ. ಈಗ ಏನ್ ಮಾಡೋದು, ಇದನ್ನ ಸಣ್ಣಗೆ ಹೆಚ್ಕೊಂಡ ಬಜ್ಜಿ ಮಾಡಾಕ ಏನೇನ್ ಬೇಕು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. Uday Uttara Karnataka vlogs ಅನ್ನು ಬೆಳೆಸ್ರಿ ಅಂತ ಹೇಳ್ತಾ ತಮ್ಮಲ್ಲಿ ಕೇಳ್ಕೊತಾ ಇವತ್ತಿನ ದಿವಸ ಈ ರೆಸಿಪಿ ಮಾಡಾಕ ನಾನು ತಯಾರು ಮಾಡ್ತೇನೆ ರೀ. ಸ್ನೇಹಿತರೆ, ಈ ತಿಪ್ರಿಕಾಯಿ, ಈ ಕಾಯಿ ಏನೇ ಮಾಡ್ತೀನಿ ರೀ, ಈಗ ಬಜ್ಜಿ ಮಾಡಕ್ಕೆ ರೆಡಿ ಮಾಡಾಕತ್ತೀನಿ ರೀ. ಇದನ್ನೇನು ಮಾಡ್ತೀನಿ, ರೌಂಡಾಗಿ ತೆಳ್ಳಗಂಗೆ ತೆಳ್ಳಗಂಗೆ ರೌಂಡಾಗಿ ತೆಳ್ಳಗಂಗೆ ತೆಳ್ಳಗೆ ಹೆಚ್ಕೊಂಡ್ ಬರ್ತೇನೆ ರೀ. ಈಗ ಎರಡು ತೊಗೊಂಡೀನಿ ರೀ, ಎರಡನ್ನೂ ನಾನು ಈಗ ಮಾಡಿ ತೋರಿಸ್ತೀನಿ ರೀ. ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿ ಹೆಚ್ಕೊಂಡು ಭಾಳ ತೆಳಗು ಮಾಡಬಾರ್ದು, ಭಾಳ ದಿಪ್ಪ ಇರಬಾರ್ದು ಏನ್ರಿ. ಈ ರೀತಿ ಹೆಚ್ಚ ಅಕಸ್ಮಾತ್ ಒಳಗೆ ಇದು ಈ ತಿಪ್ರಿಕಾಯಿ ಬೀಜ ಇಲ್ಲ, ಅಕಸ್ಮಾತ್ ಬೀಜ ಬಂದು ಅಂದ್ರೆ ಬೀಜನೂ ಕೂಡ ತೆಗಿಬೋದು. ತೆಗೆದ ಏನು ಸಣ್ಣಗೆ ಹೆಚ್ಕೋಬೋದು. ಯಾಕೆ ಇವು ಎಳಿ ಅದಾವ ತಿಪ್ರಿಕಾಯಿ, ಅದಕ್ಕೆ ಬೀಜ ಇಲ್ಲ. ಕೆಲವೊಮ್ಮೆ ಏನು ನೀವು ತರುವಾಗ ಮಾರ್ಕೆಟಾಗ ತರುವಾಗ ಬಿರ್ಸಿದ್ದಿರ್ತಾವ, ಬಲ್ತಿದ್ದು ರೀತಿ ಅವು ಬೀಜ ತೆಗೆದು ಕಟ್ ಮಾಡ್ಕೋಬೇಕ್ರಿ. ಈಗ ಏನು ಮಾಡ್ತೇನೆ ಈಗ ಇದಕ್ಕೆ ಬೇಕಾಗ ಹಿಟ್ಟ ಕಲಸ್ಕೋತೀನಿ ನೋಡ್ರಿ ಸ್ನೇಹಿತರೆ. ಒಂದು ಬಟ್ಲ ಅಂದ್ರೆ ಒಂದು ಬೌಲ ಕಡಲೆ ಹಿಟ್ಟ, ಅದು ಹೇರಾ ಬೇಸನ್ ಮಾರ್ಕೆಟ್ನಿಂದ ತಂದಂಥದ್ದು, ಅದನ್ನ ತೊಗೊಂಡೀನಿ ಈಗ. ಈಗ ನೋಡ್ರಿ, ಒಂದೊಂದು ಐಟಮ್ ಹಾಕೋತ ಹೋಗ್ತೀನಿ ಅದಕ್ಕೆ ಏನು ಬೇಕದು. ಇದು ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಅಡಿಗೆ ಒಳಗೆ ಆದಷ್ಟು ಕಡಿಮೆ ಪ್ರಮಾಣ ಉಪ್ಪನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಶರೀರಕ್ಕೆ, ನಮ್ಮ ದೇಹಕ್ಕೆ ಅನುಕೂಲ ಆಗುತ್ತೆ. ಹಸಿಮೆಣಸಿನ್ಕಾಯಿ ನೋಡ್ರಿ, ಒಂದೆರಡು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಟಿನಿ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕೋತೇನೆ ರೀ, ಅದು ಒಂದು ಸ್ಪೂನ್ನಷ್ಟ. ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕೊಂಡಿನಿ ರೀ, ಅದು ಒಂದು ಸ್ಪೂನ್ಕಿಂತ ಕಡಿಮೆ ಅದ ರೀ. ಆಮೇಲೆ ಓಂಕಾರ ಅಂತಾರಲ್ಲ, ಇದು ಅಜ್ವಾನ. ಅಜ್ವಾನ ಸ್ವಲ್ಪ ಅದು ಹಾಕುವಾಗ ಯಾವುದೇ ಅಜ್ವಾನ ಹಾಕುವಾಗ ಯಾವಾಗಲೂ ನಾವು ಸ್ವಲ್ಪ ತಿಕ್ಕಿ ಹಾಕ್ಬೇಕು, ಘಮ ವಾಸನೆ ಆಕತ್ರಿ, ಅದಕ್ಕೆ ತಿಕ್ಕಿ ಹಾಕ್ಬೇಕ್ರಿ. ಈಗ ನೋಡ್ರಿ, ಒಂದು ಚಿಟಿಕ ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕೋತೇನೆ ರೀ. ಅಲ್ಲ ಹಸಿ ಅಲ್ಲ ಸಣ್ಣಂಗೆ ಹೆಚ್ಚಿ ಇಟ್ಕೊಂಡೀನಿ ರೀ, ಅದನ್ನೂ ಕೂಡ ಹಾಕೋತೇನೆ ರೀ. ನಾವು ಅಡುಗೆ ಒಳಗೆ ಕೊತ್ತಂಬರಿ ನೋಡ್ರಿ, ಕೊತ್ತಂಬರಿ ಸಣ್ಣಂಗೆ ಹೆಚ್ಚಿಟ್ಟಿನಿ, ಅದನ್ನೂ ಸ್ವಲ್ಪ ಹಾಕೋತೇನೆ ರೀ. ಈಗ ನಾವು ಅಡುಗೆ ಒಳಗೆ ಯಾವಾಗಲೂ ಅಲ್ಲನೂ ಉಪಯೋಗ ಮಾಡ್ಬೇಕ್ರಿ. ಏನ್ರಿ, ಸ್ವಲ್ಪ ಧನಿಯಾ ಪುಡಿ ಅಥವಾ ಹವೇಜ್ ಪುಡಿ ಅಂತಾರೆ, ಧನಿಯಾ ಪುಡಿ ಮಾಡಿಟ್ಟಿನಿ, ಅದೊಂದು ಸ್ಪೂನ್ ಹಾಕ್ಕೊಂಡೀನಿ ರೀ. ಈಗ ನೋಡಿ, ಸ್ವಲ್ಪ ಸೋಡಾ ಹಾಕೋದ್ರಿಂದ ಏನಾಕತ್ರಿ, ಸ್ವಲ್ಪ ಹಗುರಾಗಿ ಬರ್ತಾವ್ರಿ, ಅದಕ್ಕೆ ಸೋಡಾ ಉಪಯೋಗ ಮಾಡ್ಬೇಕ್ರಿ. ಈಗ ನೋಡ್ರಿ, ಎಲ್ಲ ಚೆನ್ನಾಗಿ ಕಲಸ್ಕೋತೀನಿ ರೀ. ನೀರು ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ, ಭಾಳ ಅಳಕ ಮಾಡಬಾರ್ದು, ಭಾಳ ಗಟ್ಟಿ ಇರಬಾರ್ದು. ನಾವು ಆ ಪೀಸ್ಗಳನ್ನು, ತಿಪ್ರಿಕಾಯಿ ಪೀಸ್ಗಳನ್ನ ಎದ್ದಿದ್ರೆ ತುಂಬ ಎಲ್ಲ ಲೇಪನ ಆಗಬೇಕು, ಆ ರೀತಿ ನಾವು ಕಲಸ್ಕೋಬೇಕ್ರಿ. ಇದು ಭಾಳ ಈಜಿ ಅದ ರೀ. ನೀವು ಮನೆಯೊಳಗೆ ಸಡನ್ಲಿ ತಿಪ್ರಿಕಾಯಿ ಇದ್ದು ಅಂದ್ರೆ ಮಾಡ್ಬೋದು. ಇದೇ ರೀತಿ tuprikai bajji, ಹೀರಿಕಾಯಿ ಬಜ್ಜಿ, ಆಮೇಲೆ ಕ್ಯಾಪ್ಸಿಕಮ್ ಬಜ್ಜಿ, ಬದ್ನಿಕಾಯಿ ಬಜ್ಜಿ, ನಾವು ಎಲ್ಲ ಹಲವಾರು ಇದರಿಂದ ಬಜ್ಜಿಗಳನ್ನು ಮಾಡಿ ತಿನ್ಬೋದು ರೀ ಮನೆಯೊಳಗೆ. ಈಗ ಹೊರಗೆ ಮಾರ್ಕೆಟ್ಗೆ ಹೋಗಿ ತಿನ್ನೋಕ್ಕಿಂತಲೂ ಮನೆಯೊಳಗೆ ಮಾಡಿ ತಿನ್ನೋದು ನಮ್ಮ ಆರೋಗ್ಯಕ್ಕೆ ಭಾಳ ಉತ್ತಮ ಆಕತ್ರಿ. ನಮ್ಗೆ ಮತ್ತು ಅದೇ ಕ್ವಾಂಟಿಟಿ ಒಳಗೆ ಅಲ್ಲಿ ಹೊರಗೆ ಹೋಗಿ ನೂರಾರು ರೂಪಾಯಿ ಖರ್ಚು ಮಾಡೋಕ್ಕಿಂತ ನಾವು ಕಡಿಮೆ ಖರ್ಚಿನಲ್ಲಿ ನಾವು ಮನೆ ಮಂದಿ ಎಲ್ಲರೂ ನಾವು ಬಾಯಿಗೆ ಬೇಕಾದಂಥ ರುಚಿಯನ್ನು ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನಾವು ಪದಾರ್ಥ ಖಾರ ಉಪ್ಪುಗಳನ್ನ ಹಾಕ್ಕೊಂಡು ನಾವು ತಿನ್ಬೋದು ರೀ. ಅದಕ್ಕೆ ಯಾವಾಗಲೂ ನಾವು ಏನ್ರಿ ಮನೆಯೊಳಗೆ ಮಾಡಿ ತಿನ್ನೋದು ಭಾಳ ಉತ್ತಮ ಅನ್ನಿಸ್ತೈತೆ ರೀ. ಈಗ ನೋಡ್ರಿ, ಈ ರೀತಿಯಾಗಿ ಕಲಸ್ಕೋಬೇಕ್ರಿ, ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ, ಕೂಡ್ಬೇಕ್ರಿ ಅದೆಲ್ಲ. ಹಾಂ ಹಾಂ ಮಿಶ್ರಣ ಮಾಡ್ಬೇಕ್ರಿ ಹಿಂಗೆ. ಈಗ ನೋಡ್ರಿ, ಈ ರೀತಿ ಅದ್ರ ಇದ್ರೆ ಏನೈತಿ ರೀ, ಇನ್ನು ನಾವು ಒಂದೊಂದು ಈಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ಅಲ್ಲಿ, ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಟೀನಿ ರೀ. ಕಡಾಯಿ ಬಾಳಿಗೆ ನೋಡ್ರಿ, ಕಡಾಯಿ ಅಂತಾರ ಬಾಳಿಗೆ ಅಂತಾರ, ಅದು ಹಾಕೀನಿ ರೀ. ಏನ್ರಿ, ಈಗ ಒಂದೊಂದು ನಾನು ಅದ್ರಾಗ ಬಿಟ್ಕೋತ ಹೋಗ್ತೀನಿ ರೀ.
ಏನ್ ಮಾಡತ್ತೀರಿ ಅಜ್ಜ?
Tuprikai bajji ಮಾಡಾಕತ್ತೀನಿ ನೋಡ್ರಿ. ಈಗ ತಿಪ್ರಿಕಾಯಿ ಪೀಸ್ಗಳನ್ನು ಈ ರೀತಿಯಾಗಿ ನಾನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡೀನಿ. ಅವತ್ತನ್ನೇ ಈಗ ಒಂದೊಂದಾಗಿ ಇದ್ರಾಗ ಬಿಟ್ಕೋತೀನಿ ರೀ. ಈಗ ನೋಡ್ರಿ, ಎರಡು ಕಡೆ ಹಿಟ್ಟ ಲೇಪನ ಆಗ್ಬೇಕ್ರಿ. ಚೆನ್ನಾಗಿ ಲೇಪನ ಆದ್ರೆ ಚಲೋ ಬರ್ತಾವ್ರಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಒಂದೊಂದು ಒಂದೊಂದು ಬಿಟ್ಕೋಬೇಕ್ರಿ. ಈಗ ಎಣ್ಣೆ ಕಾದತಿ ನೋಡ್ರಿ, ಎಷ್ಟು ಲೆವೆಲ್ ಆಗ್ಯದ ಹಿಟ್ಕ ಕಲಸೋದು. ಅದು ಚೆನ್ನಾಗಿ ಕಲಸೋ ಆಗ್ಯದ. ಈ ಹದದಲ್ಲಿ ಕಲಸ್ಕೋಬೇಕ್ರಿ. ಭಾಳ ಅಳಕ್ ಮಾಡಿದಂದ್ರೆ ಮತ್ತೆ ಸೋರಾಡಕತ್ತತ್ರಿ. ಅದಕ್ಕೇನೈತಿ, ಈಗ ನೋಡ್ರಿ ಎಷ್ಟು ಲಘು ಎಷ್ಟು ಚೆನ್ನಾಗಿ ಬೇಯಾಕತ್ತೇವ ನೋಡ್ರಿ. ಈಗ ಉಬ್ಬಿದವ ಏನ್ರಿ.
ನಾವು ಉರಿಯನ್ನ ಸ್ಟೋವನ್ನ ಮೀಡಿಯಮ್ ಆಗಿ ಇಟ್ಕೋಬೇಕ್ರಿ. ಮೀಡಿಯಮ್ ಆಗಿ ಇಟ್ಕೊಂಡ ಕರಿಬೇಕ್ರಿ. ಒಳಗಿನ ತಿಪ್ರಿಕಾಯಿ ಕೂಡ ಬೇದ್ ಬರ್ಬೇಕ್ರಿ, ಅದ್ರಾಗ ಎಣ್ಣೆ ಒಳಗೆ ಕರಿಬೇಕು, ಫ್ರೈ ಆಗ್ಬೇಕು. ಈಗ ನೋಡ್ರಿ, ಸಾವಕಾಶ, ಗಡಿಬಿಡಿ ಮಾಡಬೇಡ್ರಿ. ಕಾದ ಎಣ್ಣೆ ಇರ್ತೈತಿ, ಅದನ್ನ ನಾವ್ ಎಷ್ಟು ಸ್ಲೋ ಮಾಡ್ತೀವಿ ಅಷ್ಟು ಚಲೋ. ನೋಡ್ರಿ, ಈಗ ಒಂದು ಕೈ ತೆಗೆದಿದ್ದೀನಿ ನೋಡ್ರಿ, ತುಂಬ ಎಲ್ಲ ಲೇಪನ ಆಗ್ತದ್ರಿ. ಇದೇ ರೀತಿ ಬಿಟ್ಕೋಬೇಕ್ರಿ. ನಾವು ಯಾವುದೇ ಇದು ತಂದ್ರೆ ಅದನ್ನ ಎಲ್ಲ ಬಜ್ಜಿ ಮಾಡಕ್ ಬರ್ತದ್ರಿ. ಏನ್ರಿ, ಬಟಾಟಿ ಬಜ್ಜಿ, ಬದ್ನಿಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ, tuprikai bajji, ಹಾಗಲಕಾಯಿ ಬಜ್ಜಿ, ಏನ್ರಿ ಹೀರಿಕಾಯಿ ಬಜ್ಜಿ. ನಾವು ಈ ರೀತಿ ಬೇರೆ ಬೇರೆ ಥರದ ಬಜ್ಜಿ ಪದಾರ್ಥಗಳನ್ನ ಹಾಕಿ ಬಜ್ಜಿ ಮಾಡ್ಕೋಬೋದ್ರಿ. ಇದಕ್ಕೆ ಕೆಲವು ಕಡೆ ಪಕೋಡಾನು ಅಂತಿರ್ತಾರ್ರಿ. ನಿಮ್ಗೆ ಯಾವ ರೀತಿ ಬಜ್ಜಿ ಬೇಕು ನೋಡ್ರಿ, ನಮ್ಮ ವಿಡಿಯೋ ನೋಡ್ರಿ. Uday Uttara Karnataka ಒಳಗೆ ನಾವು ಎಲ್ಲ ಪದಾರ್ಥಗಳು ಹಾಕಿ ಹಾಕಿ ಒಂದೊಂದು ಥರ ಬಜ್ಜಿ ಮಾಡಿದೀವಿ ರೀ. ನೀವು ಅಲ್ಲಿ ಒಂದ್ಸಲ ಹೋಗಿ ವೀಕ್ಷಣೆ ಮಾಡ್ರಿ. ಏನ್ರಿ, ಇವಾಗ ನೋಡ್ರಿ, ಎಷ್ಟ್ ಚೆನ್ನಾಗಿ ಉರಿ ಸ್ಲೋ ಇಟ್ಕೊಂಡು ಕರಿಬೇಕ್ರಿ. ಎಷ್ಟು ಸ್ಲೋ ನಿಧಾನ ಕರಿತೀವಿ ಅಷ್ಟು ಚೆನ್ನಾಗಿ ಆಗಿ ಬರ್ತಾವ್ರಿ, ಟೇಸ್ಟಿ ಆಕಾವ್ರಿ. ಈಗ ಒಂದು ಎರಡು ಮ್ಯಾಲ ಕೆಳಗ ಮ್ಯಾಲ ಕೆಳಗ ತಿರುವಿ ಹಾಕ್ಬೇಕ್ರಿ. ಅದ ನಾವು ಈಗ ಹೊರಗೆ ಹೋಗಿ ಹೋಟೆಲ್ಗೆ ಹೋದ್ವಿ ಅಂದ್ರೆ ಇಷ್ಟ ಮಾಡಿ ತಿಂದ್ರೆ 300-400 ರೂಪಾಯಿ ಬಿಲ್ ಆಗ್ತದ್ರಿ. ಅದ ನಾವು ಮನೆ ಒಳಗೆ ಒಂದು 100 ರೂಪಾಯಿದಲ್ಲಿ ಅಥವಾ 50 ರೂಪಾಯಿದಲ್ಲಿ ನಾವು ಈ ರೀತಿ ಬೇಕಾದ ರುಚಿಕರವಾದ ಏನ್ರಿ ರೆಸಿಪಿಗಳನ್ನ ಮಾಡಿ ತಿನ್ಬೋದ್ರಿ. ಮಕ್ಕಳಿಗೆ ಕೂಡ ಭಾಳ ಇಷ್ಟ ಆಕಾವ್ರಿ ಇವು. ಏನ್ರಿ, ಈಗ ನೋಡ್ರಿ ಎಷ್ಟು ಉಬ್ಬೆ ಉಬ್ಬ್ಯಾವ ನೋಡ್ರಿ. ಈಗ ಚೆನ್ನಾಗಿ ಉಬ್ಬಾಕತ್ತೇವ್ರಿ, ಕಲರ್ ಭಾಳ ಆಕೈತಿ ನೋಡ್ರಿ. ಈಗ ತೆಗಿಯಾಕತ್ತೀವಿ ನೋಡ್ರಿ. ಈಗ ಎಣ್ಣೆ ಕೂಡ ಹಿಡ್ದಿಲ್ಲ ನೋಡ್ರಿ. ಇದೇ ರೀತಿ ಏನ್ ಮಾಡ್ತೀನಿ ರೀ, ಎಲ್ಲಾನು tuprikai bajjiಯನ್ನು ಮಾಡಕೋತೀನಿ ರೀ. ಈಗ ಸ್ನೇಹಿತರೆ, tuprikai bajji ರೆಡಿ ಆಗ್ಯಾವ್ರಿ. ನಮ್ಮ ಉತ್ತರ ಕರ್ನಾಟಕದ ಭಾರಿ ಟೇಸ್ಟಿ ಬಜ್ಜಿ ರೀ ಇದು. ಈ ಸೀಸನ್ ಬಂದಾಗ ಪ್ರತಿಯೊಬ್ಬರು ಮನಿಯೊಳಗ ಈ ಬಜ್ಜಿ ಮಾಡಿ ತಿನ್ನೋದು ಬಾಳ್ರಿ. ಏನ್ರಿ, ಎಲ್ಲರಿಗೂ ಇಷ್ಟವಾದದ್ದು ರೀ ಇದು. ಅದಕ್ಕೆ ನೋಡ್ರಿ, ಅದ್ರ ಕಾಂಬಿನೇಷನ್ ಆಗಿ ನಾವು ಏನೈತಿ ಸಾಸ್ ಇಟ್ಟಿವು, ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿವಿ ನೋಡ್ರಿ. ನೀವು ಬೇಕಂದ್ರೂ ಕೂಡ ಮೆಣಸಿನ್ಕಾಯಿಯನ್ನ ಕರೆದು ತಿನ್ಬೋದ್ರಿ. ಈಗ ನೋಡ್ರಿ, ಈಗ ಎಷ್ಟು ಪಳ್ಳಾಗ್ಯಾವ ನೋಡ್ರಿ. ಈಗ ಅವು ಟೇಸ್ಟ್ ನೋಡ್ರಿ, ಈಗ ಭಾರಿ ಆಗೈತಿ. ಈಗ ಅದೇ ರೀತಿ ನೀವು ಮನಿಯೊಳಗ ಈ tuprikai bajji ಮಾಡ್ರಿ, ಮಾಡಿ ನಮ್ಗೆ ತಿಳಿಸ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ tuprikai bajji ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.